ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ವಿಡಿಯೋನ ನಾನು ಮನೆ ಮುಂದೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಲಾಸ್ಟ್ ಟೈಮ್ ಯಾರೋ ಒಬ್ಬರು ಹೇಳಿದರು ಮೀಟಪ್ ಪಾಯಿಂಟ್ ಹತ್ರ ಹೋಗಿ ಆರಾಮಾಗಿ ವೀಡಿಯೋ ಮಾಡಿ ಅಂತ, ಇದು ನೀಟಾಗಿ ಕಾಣಿಸಲ್ಲ ಅಂತ. ಬಟ್ ಇವತ್ತೇನಕ್ಕೆ ನಾನು ಈ ಥರ ಮಾಡ್ತಿದ್ದೀನಿ ಅಂತಂದರೆ, ನಮ್ಮ ಜೊತೇಲಿ ಒಂದು ಸ್ಪೆಷಲ್ ಗಾಡಿ ಬರ್ತಿದೆ. ಸೊ ಟೋಟಲ್ ಯೂನಿಟ್ಸನ್ನೇ ಸಿಂಗಲ್ ಡಿಜಿಟಲ್ ಇದೆ. ಸಖತ್ ಎಕ್ಸೈಟಿಂಗ್ ಆಗಿದ್ದೀನಿ ಗಾಡಿ ನೋಡೋದಕ್ಕಂತೂ. ನಿಮಗೂ ಅಷ್ಟೇ ಯೂತ್ ಸರ್ಪ್ರೈಸ್ ಅಂತ ಅನ್ಬೋದು. ನಮ್ಮ ಸರ್ಕಲಲ್ಲೇ ಇವರು ಗಾಡಿ ತೊಗೊಂಡು ಜಾಸ್ತಿ ದಿನ ಆಯಿತು. ಬಟ್ ರೈಡ್ಸ್ಗೆಲ್ಲ ಬರೋದಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ವರ್ಕೆಲ್ಲ ಇರುತ್ತಲ್ವ, ಸೊ ಟೈಮ್ ಸಿಗ್ತಾಯಿರಲಿಲ್ಲ. ಸೊ ಫೈನಲಿ ಇವತ್ತು ಬರ್ತಿದ್ದಾರೆ. ಸೊ ಅದಕ್ಕೆ ನಿಮ್ಗೆ ಒಂದು ಸ್ವಲ್ಪ ಹಿಂಟ್ ಕೊಟ್ಟು ಯಾವ ಗಾಡಿ ಅಂತ ಗೆಸ್ ಮಾಡಿ ಅಂತ ಹೇಳೋದಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಸ್, ಪ್ಲ್ಯಾನ್ ಬಂದು ನಾನು, ಹರ್ಷ ಕ್ಯಾಪ್ಟನ್ನು, ಪ್ರತಾಪಣ್ಣ ಮತ್ತು ಆ ಸ್ಪೆಷಲ್ ಗಾಡಿ ಅನ್ನಲ್ಲ ಈಶಾನಣ್ಣ ಅವ್ರು ಎತ್ಕೊಂಬರ್ತಿದ್ದಾರೆ. ಸೊ 4 ಜನ ಹೋಗೋಣ ಅಂತ ಇದ್ದೀರಿ ಒಂದು ವೀಕೆಂಡ್ ರೈಡ್ಗೆ. ಎಲ್ಲಿ ಏನು ಎತ್ತ ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ತುಂಬ ಲೊಕೇಶನ್ಸ್ ಇದೆ, ಚೂಸ್ ಮಾಡೋದಕ್ಕಂತೂ ತಲೆ ಕೆಟ್ಟೋಯ್ತು. ಅದಕ್ಕೆ ಟೋಲ್ ಹತ್ರ ಬಂದು ಡಿಸೈಡ್ ಮಾಡೋಣ ಅಂತ ಸೈಲೆಂಟ್ ಆಗೋದ್ರಿ. ಸೊ ಬನ್ನಿ, ಬೇಗ ಬೇಗ ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡಿ ಬಿಡೋಣ. ಟೋಲ್ ಹತ್ರ ಹೋಗಿದ್ದಾದಮೇಲೆ ನಿಮ್ಗೆ ಅದು ಯಾವ ಗಾಡಿ ಏನು ಎತ್ತ ಅಂತ ಗೊತ್ತಾಗುತ್ತೆ. So yes, cold start. ವಾಹ್, ಗಾಡಿ ಅಂತೂ ಬೆಳಗ್ಗೆ ಸರಿಯಾಗಿ ಕಿರ್ಚ್ಕೊಳ್ಳುತ್ತೆ. ಸೊ ಎಸ್, ಗಾಡಿನ ಸೆಕೆಂಡ್ ಸರ್ವಿಸ್ ಮಾಡಿಸಿದ್ದೀನಿ. ಏನೇನು ಚೇಂಜಸ್ ಇದೆ ಅಂತಲೂ ನೋಡಬೇಕಾಗಿತ್ತು. ಸೊ ಈ ರೈಡಲ್ಲಿ ಎಲ್ಲ ಗೊತ್ತಾಗುತ್ತೆ. ಸೊ ಎಸ್, ಬನ್ನಿ, ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಗಲಿ, ಆಗಿದ್ದಾದಮೇಲೆ ಸಿಗೋಣ. ಸೊ ಎಸ್, ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಯಿತು. ಪ್ರತಾಪಣ್ಣನೂ ಬಂದಿದ್ದಾರೆ. ಸೊ ಬನ್ನಿ ಬಿಡೋಣ. ಆದರೆ ಕಾಪಾಡಪ್ಪ. ಇವತ್ತು ಬರ್ತಿರೋ ವೆಹಿಕಲ್ ಅಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಎಸ್, ಬನ್ನಿ. ಏನಿಲ್ಲ, ಇಲ್ಲಿಂದ ಇವಾಗ ಫಸ್ಟ್ ಮೀಟಪ್ ಪಾಯಿಂಟ್ ಬಂದು ಹೊಸಕೋಟೆ ಟೋಲ್ ಅಂತ ಇರೋದು. ಸೊ ಬರ್ತಾ ಇರೋದೇ 4 ಜನ. ಸೊ ಒಂದೇ ಮೀಟಪ್ ಆಗಿರುತ್ತೆ. ಈಗೇನಿಲ್ಲ, ಗಾಡಿ ಎಲ್ಲ ಫುಲ್ ಫ್ಯೂಲ್ ಅಪ್ ಮಾಡಿಸ್ಕೊಂಡು ಡೈರೆಕ್ಟಾಗಿ ಟೋಲ್ ಹತ್ರ ಹೋದ್ಮೇಲೆ ಸಿಗೋಣ. ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ. ಇನ್ನು ಯಾರ್ಯಾರು ಬಂದಿದ್ದಾರೆ ಏನೋ ಎತ್ತ ಅಂತ ಐಡಿಯಾ ಇಲ್ಲ. ಸೊ ಆಲ್ಮೋಸ್ಟ್ ಆಲ್ ನಾವು ಬಿಡೋ ಟೈಮಲ್ಲೇ ಎಲ್ಲರೂ ಬಿಟ್ಟಿದ್ದು. ನೋಡೋಣ ಬನ್ನಿ ಯಾರ್ಯಾರು ಬಂದಿದ್ದಾರೆ ಅಂತ. ಓಕೆ, ಒಳ್ಳೊಳ್ಳೆ ಲೈನಪ್ಪೇ ಬಂದಿದೆ. ನಾವು ನಮ್ಮ ಯೂಶ್ವಲ್ ಸ್ಪಾಟ್ ಹತ್ರ ನಿಲ್ಲಿಸ್ಕೊಂಬಿಡೋಣ, ಸುಮ್ಮನೆ ಆಗ್ತಲ್ಲ ನಾವು. ಓ, ಡುಕಾಟೀಸ್ ಎಲ್ಲ ಇದೆ. Street fighter nice. ಓ, ಲೆಕ್ಸ್ಟೆಕ್ ಯಾವುದು ನೈಸ್, ಚೆನ್ನಾಗಿದೆ.
ಓಕೆ, ಬನ್ನಿ ನೋಡೋಣ. ಇನ್ನು ಹರ್ಷ ಕ್ಯಾಪ್ಟನ್ನು ಮತ್ತು ಈಶಾನಣ್ಣ ಬರಬೇಕು ಆ ಸ್ಪೆಷಲ್ ರೇರ್ ವೆಹಿಕಲ್ ಜೊತೆಲಿ. ಸೊ ಬನ್ನಿ, ಅವ್ರು ಬಂದಿದ ತಕ್ಷಣ ಬೇಗ ಬಿಡೋಣ. ಇನ್ನು ಡೆಸ್ಟಿನೇಷನ್ ಬೇರೆ ಎಲ್ಲಿ ಅಂತ ಫೈನಲೈಸ್ ಆಗಲಿಲ್ಲ, ಪ್ರಾಪರಾಗಿ ಎಲ್ಲಿ ಏನೈತೆ ಅಂತ ತಿಳ್ಕೊಂಡು ನೋಡೋಣ.
ಮುಂದೆಗಡೆ ಇವಾಗ ಆ ರೇರ್ ಬ್ಯೂಟಿ ಇದೆ, ಯಾವುದು ಏನು ಎತ್ತ ಅಂತ ತೋರಿಸ್ತೀನಿ ನೋಡಿ. ಇನ್ಯಾವುದು ಅಲ್ಲ, Honda CBR 1000 Fireblade RRR SP ಹಿಂಗಿದೆ ನೋಡಿ ಗಾಡಿ. ಅದು ಪ್ಯೂಗೆಲ್ಲ ಹಾಕ್ಸಿದ್ದಾರೆ, ಸೊ ಅದರಿಂದ ಸಖತ್ತಾಗಿ ಕಾಣಿಸ್ತಿದೆ. ಸೊ ಈ ಲಾಸ್ಟ್ ವರ್ಡ್ ಇದೆಯಲ್ಲ SP, ತುಂಬ ಇಂಪಾರ್ಟೆಂಟ್ ಇದು. Because previous ಆಗಿ ನಮಗೆ ಸ್ಟ್ಯಾಂಡರ್ಡ್ ಮಾತ್ರ ಬರ್ತಿದ್ದು, ಈಗ SP ಎಲ್ಲ ಬರ್ತಿದೆ. ಅದರಲ್ಲಿ ಟೋಟಲ್ ಆಗಿ 8 ವೆಹಿಕಲ್ಸ್ ಅಷ್ಟೇ ಇರೋದು. ಫುಲ್ ಸಿಸ್ಟಮ್ ಟೈಟೇನಿಯಂ ಎಕ್ಸಾಸ್ಟ್ ಬೇರೆ ಬರುತ್ತೆ. ಕ್ರೇಜಿ ಕಾಣಿಸ್ತಿದೆ ಅಲ್ವಾ ನೋಡಿ. ಕಲರೆಲ್ಲ ಫುಲ್ ಚೇಂಜ್ ಆಗೋಗಿದೆ. ಅಲ್ಲಿ ವ್ಯಾಲ್ವ್ ಸಿಸ್ಟಮ್ ಬರುತ್ತೆ. ನಿಜವಾಗ್ಲೂ ಅಮೇಝಿಂಗ್ ಆಗಿದೆ ಗಾಡಿ ಅಂತೂ. ಸೊ ಎಸ್, ಹರ್ಷ ಕ್ಯಾಪ್ಟನ್ ಅವರು ಬಂದಿದ್ದಾರೆ. ಮುಂದೆಗಡೆ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಸೊ ಸುರೇಶ್ ಗೌಡ ಮಿಲ್ಟ್ರಿ ಹೋಟ್ಲ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ಸ್ ಇರೋದು. ಅಲ್ಲಿಂದ ಕೋಲಾರ್ ಕೆಫೆ ಕಾಫಿ ಡೇ ಅಂತ ಹೇಳ್ತಿದ್ದಾರೆ. ಸೊ ಎಸ್, ನೋಡೋಣ ಬನ್ನಿ. ಅಲ್ಲೊಬ್ಬರು ನಮ್ಮ ವೀಡಿಯೋಸ್ ನೋಡೋರು ಸಿಕ್ಕಿದ್ರು. ಸೊ ಲೆಗ್ ಸ್ಟ್ರೈಕು ಮತ್ತು ರೋಡ್ 6 ಹಾಕ್ಸಿದ್ದಾರೆ. ಸೊ ಕ್ರೇಜಿ ಅದೂ. ಎಸ್, ಬನ್ನಿ ಬಿಡೋಣ.
ಆಲ್ರೆಡಿ ಹರ್ಷಣ್ಣವರ ಗ್ರೂಪ್ ಬಿಟ್ಟಿದ್ದಾರೆ. ಬನ್ನಿ ಓಡೋಣ, ಕ್ಯಾಚಪ್ ಮಾಡಬೇಕೀಗ. ಟ್ರಿಪಲ್ ಆರ್ ರಿಯರ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಅದು NRC ಹಾಕಿರೋದಕ್ಕಂತೂ ನೆಕ್ಸ್ಟ್ ಲೆವೆಲ್ ಇದೆ ಗಾಡಿ. ಕ್ರೇಜಿ ಲುಕ್ಕರ್ ಗಾಡಿ ಅಂತೂ. ಆಕ್ರೋಪೋಚ್ ನೋಡಿ ಹೆಂಗಿದೆ ಅಂತ. ಅದರಲ್ಲಿ ವ್ಯಾಲ್ವ್ ಸಿಸ್ಟಮ್ ಬರುತ್ತೆ, ಕ್ರೇಜಿ ಅದು. 6000 RPM ಮೇಲೆ ಓಪನ್ ಆಗುತ್ತೆ. ನೋಡೋಣ ಇರಿ, if in case ಏನಾದರೂ ಚಾನ್ಸ್ ಸಿಕ್ಕಿದ್ರೆ ವಾಕ್ ಅರೌಂಡ್ ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ಇಶಾನ್ ಅಣ್ಣ ನಮ್ಮ ಜೊತೆಲಿ ರೈಡ್ ಮಾಡಿದ್ದಾರೆ. ಸೊ ಫಸ್ಟ್ ಟೈಮ್ ಮಾಡಿದ್ದು ಬಿಗ್ ಬೇಗೆ ಎಮ್ ಪ್ಯಾಕೇಜ್ದು S1000 RR ಇತ್ತು. ಸೊ ಅದನ್ನು ಸೆಲ್ ಮಾಡಿದ್ದಾರೆ. ಸೊ ಈಗ RRR ಇದು ಸೆಕೆಂಡ್ ರೈಡ್ ನಮ್ಮ ಜೊತೆಲಿ. ಸೊ ಫಸ್ಟ್ ರೈಡ್ ಮಾಡಿದಾದ್ಮೇಲೆ ನಾವು ಜಾಸ್ತಿ ಏನು ರೈಡ್ಸ್ ಮಾಡಲಿಲ್ಲ. ಏನಕ್ಕೆ ಅಂದರೆ ಅಣ್ಣ ಒಂದು ಸ್ವಲ್ಪ ಬ್ಯುಸಿ ಇದ್ದರು ಕೆಲಸದಲ್ಲಿ. ನಾವು ಆಗಾಗ ಅಲ್ಲಿ ಇಲ್ಲಿ ಸಿಗೋದು ಅದು ಇದು ಮಾಡ್ತಿದ್ರಿ, ಕನೆಕ್ಷನಲ್ಲಿದ್ರಿ, ಬಟ್ ರೈಡ್ಸ್ ಮಾಡ್ತಿರಲಿಲ್ಲ ಅಷ್ಟೇ. ಸೊ ಇವತ್ತಿನ ರೈಡು ಜಾಸ್ತಿ ದಿನ ಆದಮೇಲೆ ಮಾಡ್ತಿರೋದು ಅವ್ರ ಜೊತೇಲಿ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಮತ್ತು ವ್ಯೂನೂ ಅಷ್ಟೇ, ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಇವಾಗ ಒಂದು ಸ್ವಲ್ಪ ಮೇಲೆ ಇದೆ. ಒಂದು ಸ್ವಲ್ಪ ದಿನ 3M Mount use ಮಾಡ್ತೀನಿ, ಆಗ ನಿಮಗೆ ಪ್ರಾಪರ್ ವ್ಯೂ ಇರುತ್ತೆ. ಯಾಕಂದರೆ ಈಗ ನಾನು ಯೂಸ್ ಮಾಡ್ತಾ ಇರೋದು ಸ್ಟ್ರಾಪ್ ಮೌಂಟು. ಸೊ ಅದರಲ್ಲಿ ಏನಾಗುತ್ತೆ, ವೇಟ್ ಒಂದು ಸ್ವಲ್ಪ ಬೀಳ್ತಾ ಬೀಳ್ತಾ ಕೆಳಗಡೆಗೆ ಹೋಗ್ತಾ ಇರುತ್ತೆ ಮೌಂಟು, ಅದರಿಂದ ವ್ಯೂ ಎಲ್ಲ ಕೆಟ್ಟೋಗುತ್ತೆ. ನೋಡೋಣ ಬನ್ನಿ, 3Mಗೆ ಶಿಫ್ಟ್ ಆಗೋದ್ರೆ ಆರಾಮು. ಯೂಸರ್ ಮೋಡ್ ಚೇಂಜ್ ಮಾಡ್ಕೊಂಬಿಡೋಣ, ಒನ್ಗಿರಲಿ. ಓಕೆ, ನೋಡಿದ್ರ RRR RRR ನಿಜವಾಗ್ಲು ಇನ್ಲೈನ್ 4 ಫೈನಲ್ ಬಾಸ್ ಥರ ಇದು ಗಾಡಿ. ಇನ್ನೊಂದೇನು ಕ್ರೇಜಿ ಅಂದರೆ ಗಾಡಿದು ಫಸ್ಟ್ ಸರ್ವಿಸ್ ಆಗಿದೆ. ಟೋಟಲ್ ಸರ್ವಿಸ್ ಕಾಸ್ಟ್ ಎಷ್ಟು ಇರ್ಬೋದು ಗೆಸ್ ಮಾಡಿ ನೋಡೋಣ. ಇವಾಗ ನನ್ನ ಗಾಡಿ ಫಸ್ಟ್ ಸರ್ವಿಸು 11, RRR service ನನ್ನ ಗಾಡಿ ಸರ್ವಿಸ್ಗಿನ್ನ ಕಡಿಮೆ. ಎಷ್ಟು? 6,000 ರೂಪಾಯಿ. ಹೋಂಡಾ ಗೊತ್ತಲ್ಲ, ಮೊದಲೇ ರಿಲಯಬಿಲಿಟಿ ಅದು. ಇನ್ನು cheap and best service cost ಎಲ್ಲ. RRRಗೂ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಗೊತ್ತಿರಲಿಲ್ಲ ಅಷ್ಟೇ. ಓ S RR ನಾಯಿ ಸತ್ತೋಗ್ಬಿಟ್ಟಿದ್ದು ಹೋಗಿ ಗೊತ್ತೇ ಆಗಲಿಲ್ಲ. ಕ್ರೇಜಿಯಾಗಿ ಓಡಿಸ್ತಾರೆ ಇಶಾನಣ್ಣ. ಹಯಾಬುಸಲ್ಲಿ ಎಲ್ಲ ಇಷ್ಟ, ಬಟ್ ಒಂದೇನು ಅಂದರೆ ಫಸ್ಟಿಂದ ಸೆಕೆಂಡ್ ಹೋದಾಗ ಒಂದು ಸ್ವಲ್ಪ ಹಿಂಸೆ ತಗೊಳುತ್ತೆ ನೋಡಿ. ಸೆಕೆಂಡಿಂದ ಥರ್ಡ್ ಎಷ್ಟು ಸ್ಮೂತಾಗಿ ಹೋಯ್ತು, ಅದೇ ಫಸ್ಟಿಂದ ಸೆಕೆಂಡ್ ಹೋದಾಗ ಯೋಚನೆ ಮಾಡುತ್ತೆ. ಇರಿ ಒಂದ್ಸಲಿ ಸುರೇಶ್ ಗೌಡ ಮಿಲ್ಟ್ರಿ ಹೋಟ್ಲ್ದು ಲೊಕೇಶನ್ ನೋಡ್ಕೊಂಬಿಡೋಣ. ಅದರಲ್ಲಿ ರಿಯರ್ ಟೈರ್ಸ್ ನೋಡಿ 200 ಸೆಕ್ಷನ್. RRR ಬಗ್ಗೆ ಮಾತಾಡ್ಬೇಕಂದ್ರೆ ಇವತ್ತೆಲ್ಲ ಬೇಕು ಅಣ್ಣ. ಇದು ಲೊಕೇಶನ್ ನೋಡ್ಕೊಂಡು ಹೋಗ್ಬಿಡೋಣ ಇರಿ. ಆದರೆ ನಿಧಾನಕ್ಕೆ ಬಂದ್ರಿ, ಜೋರಾಗೆ ಬಂದ್ರಲ್ವ.
ಏ ಇಲ್ಲ ಬ್ರೋ, ಇನ್ನೂ ನನಗೆ ಹೆಂಗಾಗ್ತಿದೆ ಅಂದರೆ ಫುಲ್ ಅಲ್ಲ, ಸೊ ಇನ್ನೂ ಯೂಸ್ ಆಗ್ಬೇಕಿರುತ್ತೆ ಬ್ರೋ. ಸರಿಯಾಗಿ ಹೊಡಿತಿದೆ ಫ್ಲೇಮು.
ಫ್ಲೇಮ್ಸ್ ಅಂತ
ಬರುತ್ತೆ ಬ್ರೋ, ಶಿಫ್ಟ್ ಮಾಡ್ತೀರಲ್ಲ ಪಕ್ಕ ಬರುತ್ತೆ.
ಗೊತ್ತು, ಬಟ್ ನಾನು ಯಾರು ಹೇಳಿಲ್ಲ ಇದುವರೆಗೂ, ನೀವೇ ಹೇಳ್ತೀರ ಫಸ್ಟು. ಬಂತಾ?
ಬಂತು ಬಂತು, ಒಂದ್ಸಲಿ ನಾನು ನೋಡಿದೆ.
Okay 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 okay.
ಶಿಫ್ಟ್ ಹೆವಿ ಬರ್ತಾ ಇದೆ.
ಇದಲ್ವಾ ನಾರ್ದ, ಅದಕ್ಕೆ ಬ್ರಾಕ್ಸ್ ಹಾಕ್ಸಿದ್ದು ಶಿಫ್ಟ್ ಚೆನ್ನಾಗಿ ಬರಲಿ ಅಂತ. ಸಖತ್ತಾಗಿತ್ತು ರೈಡ್ ಅಂತೂ. ಶಾರ್ಟ್ ಆದ್ರೂ ಕಂಪ್ನಿ ಕಂಪ್ನಿ ಇರೋದು. ಇಲ್ಲಿಂದ 3.5 ಕಿಲೋಮೀಟ್ರ್ ಇರೋದು. ಮೇನ್ ರೋಡ್ ಹೋದರೆ ಸುಮ್ಮನೆ ರಿಸ್ಕು ಪೊಲೀಸ್ ಅವ್ರದ್ದು. ಆರಾಮಾಗಿ ಸೈಡಿಂದ ಹೊಂಟೋಗೋಣ ಬನ್ನಿ. ಅದು ಗಾಡಿ ನಂಬರ್ ನೋಡಿ, K01 ಲಾಸ್ಟಲ್ಲಿ 0001. ನೆಕ್ಸ್ಟ್ ಲೆವೆಲ್ ಇದೆ 111 ಇಲ್ಲೇ ಅನಿಸುತ್ತೆ. ಪಾರ್ಕಿಂಗ್ ಎಲ್ಲಪ್ಪ ಇದೆ? ಹಾಂ ಇದೆ ಇದೆ, ಬನ್ನಿ. ನಾವು ಡುಕಾಟಿ ಪಕ್ಕದಲ್ಲಿ ಹಾಕ್ಬಿಡೋಣವಾ? ಇಲ್ಲ, RRR 4 ಹಾಕ್ಬಿಡೋಣ ಬಿಡಿ. ರೆಡ್ ಬ್ಯೂಟಿ ಜೊತೇಲಿ ಇನ್ನೊಂದು ರೆಡ್ ಬ್ಯೂಟಿ ಸಖತ್ತಾಗಿರುತ್ತೆ. ಓ ಧನುಷ್, ಧನುಷ್ ಅಲ್ವಾ? ಹಾಂ ಕರೆಕ್ಟ್. ಸಿಕ್ಕಿದ್ರೆ ಹರ್ಷ ಅವರು.
ಹಾಂ, ಹರ್ಷಣ್ಣ ಬಂದವ್ರೆ.
ಲೈನ್ ಅಪ್ ನೋಡಿ, S1000R. ಓ ಅಣ್ಣ, ಇದು ಕಾರ್ಬನ್ ಪ್ಯಾಕೇಜ್ ಹಾಕ್ಸಿದಾರಲ್ವಾ? ಹಾಂ ಸಖತ್ತಾಗಿದೆ. WRS ಹಾಕ್ಸಿದಾರ. ಸೊ ಕಾರ್ಬನ್ ಸಖತ್ತಾಗಿದೆ. ZX10R, S1000RR. ಇಲ್ಲಿ 6R ಅನ್ಸುತ್ತೆ ಇದು. 6R ಅಲ್ವಾ? ಇರಿ ಒಂದ್ಸಲ ನೋಡೋಣ. ಓಹ್ ಸಾರಿ, 10R. Rear end ಇದಿಲ್ವಲ್ಲ, ಏನದು ನಂಬರ್ ಪ್ಲೇಟ್. ಸೊ ಅದರಿಂದ ಕನ್ಫ್ಯೂಸ್ ಆಗೋದೆ. 10R ಇದೆ. V4 ಏನು ಮಾತಾಡೋಂಗಿಲ್ಲ. V4, RRR, Hayabusa ಮತ್ತು ಪ್ರತಾಪಣ್ಣನ ZX10R ಕ್ರೇಜಿ ಏನಪ್ಪ. ಇವೆರಡರ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ. ರೆಡ್ ಬ್ಯೂಟೀಸು. ನಿಮ್ಗೆ ಇವೆರಡರಲ್ಲಿ ಯಾವ್ದು ಇಷ್ಟ? V4 RRR?
ನಂಗಿದೆ ನನ್ನ ನೆನ್ನೆ TV ಅನ್ನೋದು ಏನು ಗೊತ್ತಾ, ಸೌಂಡು ಹೆಂಗೈತೆ TV ಅನ್ನೋ ಜೊತೆ ಒಂದ್ಸರಿ ರೈಡಿಂಗ್.
RRR? ಅವ್ರ ಹತ್ರ ಗಾಡಿ ಇಲ್ವಲ್ಲ, ನೋಡೋಣ ಅಕಸ್ಮಾತ್ ಏನಾದರೂ ಆದರೆ.
ಅಯ್ಯ ಐತೆ.
ಅದೇ ಅದೇ ನೋಡೋಣ, ಪ್ಲ್ಯಾನ್ ಮಾಡೋಣ ಯಾವಾಗಾದರೂ. ಬನ್ನಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡೋಣ. ಮಟನ್ ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಬಂದಿದೆ. ಒಳ್ಳೆ ಬ್ಯಾಟಿಂಗ್ ಮಾಡಿ ಸಿಗೋಣ. ಎಸ್, ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು. ಓಹೋ ಹೋ ಹೋ, 14R ಎಲ್ಲ ಒಂದಿದೆ. ಓ ಅಕ್ರಪೋಚ್ ನೋಡಿ. ಓಕೆ ಬನ್ನಿ ಹೊರಡೋಣ.
ನೋಡೋಣ, ನಿಮ್ಮ ಜೊತೆ ಸೆಲ್ಫಿ ತಗೊಳೋಣ ಅನ್ಕೊಂಡಿದ್ದೆ, ಹೆಲ್ಮೆಟ್ ಹಾಕ್ಬಿಟ್ರಿ.
ಹೌದಾ?
ಒಂದು ಸೆಲ್ಫಿ ಕೊಡಿ ಅಣ್ಣ.
ಬೇಗ ಬೇಗ ಒಂದು ಸ್ವಲ್ಪ ಎಲ್ಲರೂ ಹೊರಟಿದ್ದಾರೆ, ಅದಕ್ಕೆ ಸ್ವಲ್ಪ ಮಾಡಿ, ಜಾಸ್ತಿ ಬೇಡ. ಆಯ್ತು ಬಿಡಿ, ಓಕೆ, ಹಾಂ ನೋ ಪ್ರಾಬ್ಲಮ್. ಈಗ ಹೈವೇ ಜಾಯ್ನ್ ಆಗಿದ್ದೀರಿ. ಒಂದೇನು ಬೇಜಾರು ಅಂತಂದರೆ ಹರ್ಷ ಕ್ಯಾಪ್ಟನ್ ಅವ್ರ ಗ್ರೂಪ್ ಜೊತೆಲೇ ರೈಡ್ ಮಾಡೋಕ್ಕಾಗ್ತಲ್ಲ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಮೂವ್ ಆಗ್ತೀನಿ ಅಂದರೂ ನಾವು ಗ್ಲೌಸಲ್ಲಿ ಹಾಕೋಣ ಲೇಟ್ ಆಗೋಯ್ತು. ಅದ್ರಲ್ಲಿ ಈಗ ಬರೋ ಟೈಮಲ್ಲಿ ಧನುಷ್ ಅವ್ರು ಬೇರೆ ಫೋಟೋ ಬೇಕು ಅಂದ್ಬಿಟ್ರೆ ಅವ್ರಿಗೆ ಬೇಡ ಅನ್ನೋಕ್ಕಾಗಲಿಲ್ಲ.
ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಹೆಲ್ಮೆಟ್ ಎಲ್ಲ ತೆಗ್ದು ಫೋಟೋ ಹಿಡಿಸ್ಕೊಳೋದ್ರಲ್ಲಿ. ಮತ್ತು ಇನ್ನೊಂದ್ಸಲ ಹೇಳ್ತಿದ್ದೀನಿ, ಆ್ಯಂಗಲ್ ಒಂದು ಸ್ವಲ್ಪ ಹಂಗೆ ಮಿಸ್ ಆಗಿರುತ್ತೆ, ಸ್ವಲ್ಪ ಏನು ಬೇಜಾರು ಮಾಡ್ಕೊಬೇಡಿ. ಒಂದು ಸ್ವಲ್ಪ ದಿನ ಕಾಯಿರಿ, ಒಳ್ಳೆ ಸೆಟಪ್ ಮಾಡ್ತೀನಿ. ಸೊ ಈ ಸ್ಟ್ರ್ಯಾಪ್ ಮೌಂಟ್ ಏನಿದೆಯಲ್ಲ, ಇದೊಂದು ಸ್ವಲ್ಪ ಆಗಲೇ ಹೇಳ್ದಂಗೆ ಕ್ಯಾಮ್ರಾ ವೇಟ್ ಕೆಳಗಡೆ ಹೋಗ್ತಾ ಇರುತ್ತೆ, ಅದನ್ನು ಪ್ರಾಪರಾಗಿ ಸೆಟ್ ಮಾಡೋಕ್ಕಾಗಲ್ಲ. ನಿನ್ನೆ ಬೇರೆ ನೀಟಾಗಿ ತೆಗ್ದು ಎಲ್ಲ ಕ್ಲೀನ್ ಮಾಡಿದ್ದೆ, ಸೊ ಅದರಿಂದ ಒಂದು ಸ್ವಲ್ಪ ಡಿಫ್ರೆಂಟಾಗಿರ್ಬೋದು. ಇವಾಗಂದ್ರೆ ನಿಮ್ಗೆ ಪ್ರಾಪರಾಗಿ ಕೇಳಿಸಿರುತ್ತೆ, ಬಟ್ ಯಾವಾಗ ಟಕ್ಕಿನ್ ಹಾಕ್ತೀನಲ್ವಾ ನಿಮಗೆ ಪ್ರಾಪರಾಗಿ ಕಾಣಿಸ್ತಿರಲ್ಲ. ಬಾಕ್ಸ್ ಅಂತೂ ಬಾಕ್ಸ್ ಅಲ್ಲಿ ಸಖತ್ತಾಗಿ ಬರ್ತಿದೆ. ಯಾರಿದು? ಹರ್ಷ ಕ್ಯಾಪ್ಟನ್ ಅವ್ರ ಗ್ರೂಪೇನಾ ಇರ್ಬೋದು, ಗೊತ್ತಿಲ್ಲ. Keyless entry, 5 inch TFT display. ಏನು ಹೇಳೋದು ಗಾಡಿ ಬಗ್ಗೆ, ಏನು ಹೇಳೋಕ್ಕಾಗುತ್ತೆ? Piece of art. ನಾನು ರೀ ನಿಮಗೆ POV ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಅಯ್ಯೋ ಅಪ್ಪ, ಹಯಾಬುಸ ಕಂಫರ್ಟ್ ನೋಡಿ, ಈ ಕಂಫರ್ಟ್ ನೋಡಿಬಿಟ್ರೆ ನನ್ನ ಸೈಜ್ಗೆ ಈ ಗಾಡಿ ಇಷ್ಟೇ ಎಷ್ಟಿರುತ್ತೆ ಅಷ್ಟೇ. ನನಗೇನಿದ್ರು ಹಯಾಬುಸ ಅಷ್ಟೇ. ಸಖತ್ತು ಮೀಟರ್ ಬೋರ್ಡು ಅಷ್ಟೇ ಸಖತ್ತಾಗಿದೆ. ಬಾ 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 ಬಾ. ಫೈನಲ್ ಬಾಸ್ V4 ಮತ್ತು RRR. Inline 4ಗೆ ಇದು ಕಿಂಗು, V4ಅಲ್ಲಿ ಅದು. ನೋಡಿ ಹಿಂಗಂದರೆ ಆಫ್ ಹೆಂಗಿದೆ ನೋಡಿ ಪ್ರತಾಪಣ್ಣನಿಗೆನೆ. ಇದು ಕಂಫರ್ಟ್ ಇದೆಯಾ ಅದಕ್ಕಿನ್ನ? ಹೌದಾ? ನೋಡೋದಕ್ಕೇನು ಅಷ್ಟೊಂದು ಅನ್ಸಲ್ಲ, ಬಟ್ ಓಡಿಸೋ ಟೈಮಲ್ಲಿ ನಿಮಗೆ ಫೀಲ್ ಆಗುತ್ತೆ. ಈಗ ಈಶಾನಣ್ಣ ಎತ್ಕೊಂಡು ಓಡಿಸ್ ನೋಡಿ ಅಂತ ಅಂದಿದ್ದಾರೆ. ಬಾ
ಕ್ರೇಜಿ, ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಆಗಿದೆ ಗಾಡಿ ಅಂತೂ. ನನಗೇನು ಮಾತೇ ಬರ್ತಾ ಇಲ್ಲ.